ಸ್ನೇಹ ಸಾಮರಸ್ಯ ಬೆಸೆಯಬೇಕಾದ ಶಿಕ್ಷಕರು ಮಕ್ಕಳ ಮುಂದೆಯೇ ಬಡಿದಾಡ್ಕೊಂಡ್ರೆ ಮಕ್ಕಳಿಗೆ ಇನ್ಯಾರು ಸಂಸ್ಕಾರ ಕಲಿಸ್ತಾರೆ? ಹೌದು, ಇದು ತುರುವೇಕೆರೆ ತಾಲೂಕಿನ ಬುಗುಡನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಬಹಳ ದಿನದಿಂದ ಶಿಕ್ಷಕರ ನಡುವಿನ ಇದ್ದಂತಹ ಕಾಳಗ ಇದೀಗ ಬೆಳಕಿಗೆ ಬಂದಿದೆ. ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆಯ ದಿನ ರಾಷ್ಟ್ರಗೀತೆ ಹಾಡುವ ಸಂದರ್ಭದಲ್ಲಿಯೇ ಇಬ್ಬರು ಬಹಿರಂಗವಾಗಿಯೇ ಜಗಳವಾಡಿ ರಾಷ್ಟ್ರಗೀತೆಗೆ ಅವಮಾನ ಮಾಡಿರ್ತಾರೆ. ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಶಿಕ್ಷಕರಿಬ್ಬರ ಹೊಡೆದಾಟದಿಂದ ಮಕ್ಕಳು ಬೀದಿಯಲ್ಲಿ ಪಾಠ ಕೇಳುವ ಪರಿಸ್ಥಿತಿ ಬಂದೊದಗಿದೆ ಅಂತ ಗ್ರಾಮ ಪಂಚಾಯಿತಿ ಸದಸ್ಯ ನರಸಿಂಹರಾಜು ಶಿಕ್ಷಕರ ವಿರುದ್ಧ ಗ್ರಾಮಸ್ಥರೊಂದಿಗೆ ಶಾಲೆಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ತಾಲೂಕಿನ ಕಸಬಾ ಹೋಬಳಿ ಬಾಣಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬುಡುಗನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಶಿಕ್ಷಕರಿಬ್ಬರ ಹೊಡೆದಾಟದಿಂದ ಗ್ರಾಮಸ್ಥರು ಶಾಲೆಗೆ ಬೀಗ ಹಾಕಿದ್ದು ಮಕ್ಕಳು ಬೀದಿಯಲ್ಲಿ ಪಾಠ ಕೇಳುವ ಸ್ಥಿತಿ ಬಂದೊದಗಿದೆ. ಈ ಶಾಲೆಯ ಮಲ್ಲಿಕಾರ್ಜುನ್ ಮತ್ತು ರಾಜು ಎಂಬ ಇಬ್ಬರು ಶಿಕ್ಷಕರು ಪರಸ್ಪರ ಬಡಿದಾಡಿಕೊಂಡು ರಾಜು ಎಂಬ ಶಿಕ್ಷಕ ಶಾಲೆಗೆ ಸಮಯಕ್ಕೆ ಸರಿಯಾಗಿ ಬರುವುದಿಲ್ಲ ಮತ್ತು ಮಧ್ಯಾಹ್ನಕ್ಕೆ ಹೊರಟು ಹೋಗ್ತಾರೆ ಮತ್ತು ಮಕ್ಕಳಿಗೆ ಪಾಠ ಮಾಡುವುದಿಲ್ಲ. ಈ ಶಿಕ್ಷಕ ನಮ್ಮ ಶಾಲೆಗೆ ಬಂದ ನಂತರ ಇವರ ದುರ್ವರ್ತನೆಯಿಂದ ಇಲ್ಲಿಗೆ ವರ್ಗವಾಗಿ ಬಂದಂತಹ ಶಿಕ್ಷಕರುಗಳು ಬೇರೆ ಕಡೆ ವರ್ಗಾವಣೆ ಮಾಡಿಸ್ಕೊಂಡು ಹೋಗಿದ್ದಾರೆ. ಮಕ್ಕಳ ಬದುಕಿನಲ್ಲಿ ಆಟವಾಡ್ತಾ ಇರುವ ಶಿಕ್ಷಕನನ್ನ ಕೂಡಲೇ ಕೆಲಸದಿಂದ ವಜಾ ಮಾಡಿ ಸರ್ಕಾರಿ ಶಾಲೆಯ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗೋದನ್ನ ತಪ್ಪಿಸಿ ಈತನ ದುರ್ನಡತೆಯಿಂದ ಶಾಲೆಗೆ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆಯಾಗಿದ್ದು ಶಾಲೆ ಮುಚ್ಚುವ ಹಂತಕ್ಕೆ ತಲುಪಿದೆ. ಈ ವಿಚಾರವಾಗಿ ಅನೇಕ ಬಾರಿ ತುರುವೇಕೆರೆಯ ಬಿಇಒರವರ ಗಮನಕ್ಕೆ ಗ್ರಾಮಸ್ಥರುಗಳು ತಂದರೂ ಕೂಡ ಅವರು ಈ ಶಿಕ್ಷಕನ ಮೇಲೆ ಯಾವುದೇ ತರದ ಕ್ರಮವನ್ನ ತೆಗೆದುಕೊಳ್ಳದೆ ಇರೋದ್ರಿಂದ ಈತನ ದುರ್ನಡತೆ ಅತಿಯಾಗಿದ್ದು ಹಲವು ಬಾರಿ ಮಲ್ಲಿಕಾರ್ಜುನ್ ಎಂಬ ಶಿಕ್ಷಕರ ಮೇಲೆ ಹಲ್ಲೆಯನ್ನ ಸಹ ಮಾಡಿದ್ದು ಇದನ್ನು ಗಮನಿಸಿ ಗ್ರಾಮಸ್ಥರು ಹಲವಾರು ಬಾರಿ ರಾಜಿ ಸಂಧಾನ ಮಾಡಿ ಶಾಲೆಯನ್ನ ಸರಿಯಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗೋದಕ್ಕೆ ತಾಕೀತು ಮಾಡಿದ್ದು, ಆದರೂ ಸಹ ಈ ಶಿಕ್ಷಕ ತನ್ನ ನಡತೆಯನ್ನ ಸರಿಪಡಿಸಿಕೊಂಡಿರೋದಿಲ್ಲ. ಆದ್ರಿಂದ ಈ ಕೂಡಲೇ ಶಿಕ್ಷಕನನ್ನ ವಜಾ ಮಾಡಬೇಕು ಅಂತ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ ಅಂತ ಹೇಳಿದ್ರು. ಈ ಕೂಡಲೇ ರಾಜು ಎಂಬ ಶಿಕ್ಷಕನನ್ನ ಕೂಡಲೇ ಕೆಲಸದಿಂದ ವಜಾ ಮಾಡಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಅನ್ಯಾಯವಾಗುವುದನ್ನು ತಪ್ಪಿಸಿ ಅಂತ ಮನವಿ ಮಾಡಿ ಈ ರಾಜು ಎಂಬ ಶಿಕ್ಷಕ ರಾಷ್ಟ್ರಗೀತೆಗೆ ಅವಮಾನ ಮಾಡಿರ್ತಾನೆ, ಸರಿಯಾದ ಸಮಯಕ್ಕೆ ಶಾಲೆಗೆ ಬರುವುದಿಲ್ಲ ಮತ್ತು ಬೇಗನೆ ಹೊರಟೋಗ್ತಾನೆ ಅಂತ ಹಲವಾರು ವಿಚಾರಗಳನ್ನ ಹೇಳಿದ್ದಾರೆ. Suresh Babu M, Mathru TV, Turuvekere.
ಮಾಡಲ್ಲ ಅಂತ ಅಪಾಲಜಿ ಬರ್ಕೊಂಡಿದ್ರು. ಆದ್ರೂ ಕೂಡ ದಿವಸ ಉಯ್ದಾಡಿಕೆ ಕಿತ್ತಾಡೋದ್ರಿಂದ ನಾವು ಸ್ಕೂಲಿಗೆ ಬೀಗ ಹಾಕಿದೀವಿ. ನಾವಿನ್ನ ಇವ್ ನಾವು ಮಾಸ್ಟರ್ಗಳು ಚೇಂಜ್ ಮಾಡೋರು ನಾವು ಸ್ಕೂಲ್ ಬಾಗಿಲು ತೆಗ್ಸಲ್ಲ ಅಂತೇಳಿ.
ಈ ದಿನ ಈ ದಿನ ಇವರು ಸಿ ಆರ್ ಪಿ ಈಶೋ ಬಂದರಿ.
ಈ ದಿನ ಸಿ ಆರ್ ಪಿ ಮತ್ತು ಈಶ್ವರ್ ಅವರು ಇಲ್ಲಿಗೆ ಭಾಗವಹಿಸಿದ್ದಾರೆ.
ಭಾಗವಹಿಸಿ.
ಅದಕ್ಕೋಸ್ಕರ ನಾವು ಅವರು ಅವ್ರಿಗೆ ಅವ್ರಿಗೆಲ್ಲ ನಾವು ಏನು ಕಂಪ್ಲೇಂಟ್ ಮಾಡ್ಕೊಂಡು ಊರು ಗ್ರಾಮಸ್ಥರ ಸೇರಿ ಕಂಪ್ಲೇಂಟ್ ಮಾಡಿದ್ದೀವಿ ಕಂಪ್ಲೇಂಟ್ ಮಾಡಿದ್ವಿ. ಇನ್ನು ಬೇರೆ ಮಾಸ್ಟರ್ ಚೇಂಜ್ ಮಾಡೋರ್ಗು ನಾವು ಬೀಗ ತಗ್ಸಲ್ಲ. ಇದು ಪ್ರತಿಭಟನೆ ಎಲ್ಲಿಗೋದ್ರು ಮೇಲಧಿಕಾರಿ ಕಂಪ್ಲೇಂಟ್ ಮಾಡಿದ್ದೀವಿ. ಈ ಎಲ್ಲಿಂದ ತನಕ ಹೋದ್ರು ನಾವು ಹೋರಾಟ ಮಾಡೋಕೆ ಸಿದ್ಧ.
Okay sir, thank you.